ಆ, ನಮ್ಮ Chikkaballapur district Chintamani rural police station limits ಅಲ್ಲಿ ಕೆಂಪದೇನಹಳ್ಳಿ ಊರಿದೆ ಒಂದು. ಆ ಊರಲ್ಲಿ ಒಂದು ಬಾಡಿ ಸಿಕ್ಕಿದೆ, ಈ ತರ ನಮಗೆ ಮಾಹಿತಿ ಬಂದಿದೆ. ಆ ಆ, ಊರಲ್ಲಿ ನಾವು ಸ್ಪಾಟ್ಗೆ ಹೋದಾಗ ನಮಗೆ ಗೊತ್ತಾಗಿದೆ ಕಿ ಒಬ್ರು ಆ, ವೀರಣ್ಣರವ್ರದ್ದು ತೋಟ ಇದೆ.
ಕೂತ್ಕೊಂಡು ಇಲ್ಲಿ ಇಲ್ಲಿಂದ ತಗೊಳ್ಳಿ.
ಆ ತೋಟದಲ್ಲಿ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಒಂದು ಬಾಡಿ ಸಿಕ್ಕಿದೆ. ಆ ಬಾಡಿಗೆ ಕೈ ಕಾಲ್ ಮೇಲೆ ಕಟ್ಟಿ ಹಾಕಿ, ಆ, ಮತ್ತೆ ಇದು ಕಲ್ಲು ಕಲ್ಲು ಕೂಡ ಕಟ್ಟಿ ಹಾಕಿ ಬಾಡಿ ಮೇಲೆ, ಆ ಬಾಡಿಗೆ ಬಾವಿಯಲ್ಲಿ ಆ, ಈ ತರ ಡ್ರೌನ್ ಮಾಡಿದ್ದಾರೆ, ಈ ತರ ಆ, ಮಾಹಿತಿ ಬಂದಿದೆ. ಆ ಬಾಡಿ ಡಿಕಂಪೋಸ್ ಆದ್ಮೇಲೆ ಆ, ಮೇಲ್ಗಡೆ ಬಂದಿದೆ. ಇದು ಚೆನ್ನಾಗಿ ಗೊತ್ತಾಗಿದೆ. ಈ ತರ ಪೊಲೀಸ್ಗೆ ಮಾಹಿತಿ ಬಂದಿದೆ. ನಾವು ಸೀನ್ ಆಫ್ ಕ್ರೈಮ್ಗೆ ಹೋಗಿ ಎಲ್ಲ ಬಾಡಿಗೆ ರಿಕವರಿ ಮಾಡಿ ಪರಿಶೀಲನೆ ಮಾಡಿದ್ದೀವಿ. ಆ ಟೈಮ್ಗೆ ನಮಗೆ ಈ ತರ ಗೊತ್ತಾಗಿದೆ ಕಿ ಯಾರು ಆ, ಆ, ಉದ್ದೇಶಪೂರ್ವಕವಾಗಿ ಮರ್ಡರ್ ಮಾಡಿ ಆ ಪರ್ಸನ್ಗೆ ಈ ತರ ಕಟ್ಟಿ ಹಾಕಿ, ಕಲ್ಲು ಬಾಡಿ ಜೊತೆ ಕಟ್ಟಿ ಹಾಕಿ ಈ ತರ ಬಾವಿಯಲ್ಲಿ ಹಾಕಿದ್ದೀರ ಅವರದ್ದು ಬಾಡಿ. ಸೊ ಫಸ್ಟ್ ಇಶ್ಯೂ ಇತ್ತು ಕಿ ಆ ಬಾಡಿ ಅನ್ಐಡೆಂಟಿಫೈಡ್ ಬಾಡಿ ಇತ್ತು. ಸೊ ಫಸ್ಟ್ ನಾವು ಆ ಬಾಡಿಗೆ ಐಡೆಂಟಿಫೈ ಮಾಡಬೇಕು, ವಿಕ್ಟಿಮ್ಗೆ ಐಡೆಂಟಿಫೈ ಮಾಡಬೇಕು. ಅದಕ್ಕೋಸ್ಕರ ನಾವು ಫಸ್ಟ್ ಒಂದು ಟೀಮ್ ರೆಡಿ ಮಾಡಿ ಆ ವಿಚಾರ ಬಗ್ಗೆ ಕೆಲಸ ಮಾಡಿದ್ದೀವಿ. ಸೊ ನಮಗೆ ಗೊತ್ತಾಗಿದೆ ಕಿ ಇವರದು ಪತ್ತೆ ಆಗಿದೆ ಬಾಡಿ. ಯಾರ್ದು ಇದೆ, ಒಬ್ರು ರಾಮಾಂಜಿ ಅವರು, ಅರೌಂಡ್ ಥರ್ಟಿ ಇಯರ್ಸ್ ಏಜ್ ಇದೆ ಅವರದು. ಅವರು ಎಮ್ ಎಸ್ ಸಿ ಅಗ್ರಿಕಲ್ಚರ್ ಕೆಲಸ ಮಾಡಿದ್ದಾರೆ, ಅಗ್ರಿಕಲ್ಚರ್ ಎಮ್ ಎಸ್ ಸಿ ಓದಿದ್ದಾರೆ. ಆ, ಮತ್ತೆ ಆ, ಏನ್ ನಿವೇದ ಆ, ನಿವೇದ ಕಾಲೇಜ್, ನಿವೇದ ಇನ್ಸ್ಟಿಟ್ಯೂಟ್ ಯಲಹಂಕದಲ್ಲಿ ಕೆಲಸ ಮಾಡ್ತಾ ಇತ್ತು. ಬಟ್ ಸಮ್ ಸುಮಾರು ಹತ್ತು ದಿನದಿಂದ ಅಥವಾ ಒಂದು ತಿಂಗಳಿಂದ ಅವರು ಕೆಲಸ ಬಿಟ್ಟು ವಾಪಸ್ ಊರಿಗೆ ಬಂದ್ಬಿಟ್ಟಿದ್ದಾರೆ ಕಿ ಏನಾದರೂ ಲಂಡನ್ಗೆ ಹೋಗ್ತೀನಿ, ಜಾಬ್ ವಗೇರ ಸಿಗುತ್ತೆ ಲಂಡನಲ್ಲಿ, ಈ ಥರ ಏನಾದರೂ ಅವರದ್ದು ಪ್ರೋಸೆಸ್ ನಡ್ತಾ ಇದೆ. ಈ ಥರ ಅವರದ್ದು ಫ್ರೆಂಡ್ಸ್ ವಗೇರ ಹೇಳಿ ಅವರು ವಾಪಸ್ ಊರಿಗೆ ಬಂದಿದ್ದಾರೆ ಜಾಬ್ ಬಿಟ್ಟು. ಸೊ ಈ ಬಾಡಿ ಐಡೆಂಟಿಫೈ ಆದಮೇಲೆ ನಾವು ಅವರದ್ದು ರಿಲೇಟಿವ್ಸ್ ವಗೇರ ಕೇಳಿದ್ದೀವಿ. ನಮಗೆ ಗೊತ್ತಾಗಿದೆ ಕಿ ಒಬ್ರು ಸುಧಾಕರ್ ಇದ್ದಾರೆ. ಆ ಸುಧಾಕರ್ ಜೊತೆಗೆ ಅವರು ಹೋಗಿದ್ದಾರೆ.
ಹತ್ತೊಂಬತ್ತನೇ ತಾರೀಕಿಗೆ ಆ, ರಾತ್ರಿ ಆ ದಿನ ಅವರ ಜೊತೆಗೆ ಆ, ಹೋಗಿದ್ದಾರೆ. ಅವರ ಅವರ ಜೊತೆಗೆ ಮೊದಲಿಂದ ಪರಿಚಯ ಇದೆ. ಅವರು ಏನಾದರೂ ನಿಮಗೆ ಲಂಡನಲ್ಲಿ ಜಾಬ್ ಸಿಗುತ್ತೆ, ನಿಮಗೆ ಸಹಾಯ ಮಾಡ್ತೀನಿ, ಅವರಿಂದ ದುಡ್ಡು ವಗೇರ ಕೂಡ ತಗೊಂಡಿದ್ದಾರೆ, ಈ ಥರ ರಿಲೇಟಿವ್ಸ್ ಹೇಳಿದ್ದಾರೆ. ಮತ್ತೆ ಊರಲ್ಲಿ ಇವರು ಸುಧಾಕರ್ ಒಂದು ಕಾರ್ ವೆಹಿಕಲ್ ಅಲ್ಲಿ ಬಂದಿದ್ದಾರೆ, ಇವರಿಗೆ ಕರ್ಕೊಂಡು ಹೋಗಿದ್ದಾರೆ. ಸಾಮಾನ್ ವಗೇರ ಎಲ್ಲ ಪ್ಯಾಕ್ ಮಾಡಿ ಲಗೇಜ್ ತಗೊಂಡು ಹೋಗಿದ್ದಾರೆ ಕಿ ಲಂಡನ್ಗೆ ಹೋಗ್ತಾ ಇದ್ದೀನಿ, ವೀಸಾ ವಗೇರ ಅಪ್ರೂವ್ ಆಗಿದೆ, ಟಿಕೆಟ್ ಇದೆಯಾ, ಲಂಡನ್ಗೆ ಹೋಗ್ತಾ ಇದ್ದೀನಿ, ಈ ತರ ಮನೆಯಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ. ಬಟ್ ಮನೆದವರಿಗೆ ಕೂಡ ಮೂರ್ ನಾಲ್ಕು ದಿನದಿಂದ ಏನು ಮಾಹಿತಿ ಇಲ್ಲ ಕಿ ಯಾವ ದಿನಾಗೆ ಹೋಗಿದ್ದೀರಾ ಮತ್ತೆ ಲಂಡನ್ ರೀಚ್ ಆಗಿ ಆಮೇಲೆ ಏನು ಕಾಂಟ್ಯಾಕ್ಟ್ ಮಾಡಿಲ್ಲ ಈ ಹುಡುಗ, ಈ ತರ ಅವರು ನಮ್ಗೆ ತಿಳಿಸಿದ್ದಾರೆ. ಸೊ ಅವರದು ಇನ್ಫಾರ್ಮೇಶನ್ ಪ್ರಕಾರ ನಾವು ಮೇನ್ ಆರೋಪಿ ಯಾರಿದ್ದಾರೆ ಸುಧಾಕರ್ ಅವರಿಗೆ ನಾವು ಕರ್ಕೊಂಡ್ ಬಂದಿದ್ದೀವಿ, ಪರಿಶೀಲನೆ ಮಾಡಿದ್ದೀವಿ. ಇಂಟರೋಗೇಷನ್ ಟೈಮಲ್ಲಿ ಅವರು ಒಪ್ಕೊಂಡಿದ್ದಾರೆ ಕಿ ಹೌದು ಸರ್, ಸುಮಾರು ದಿನ ಆ, ಹಿಂದೆ ಇವರ ಜೊತೆ ಪರಿಚಯ ಆಯಿತು, ಆ ಟೈಮ್ಗೆ ಏನಾದರೂ ನಿಮಗೆ ಜಾಬ್ ಕೊಡ್ತೀನಿ, ಲಂಡನಲ್ಲಿ ಸಹಾಯ ಮಾಡ್ತೀನಿ, ಅವರ ಅವರಿಂದ ದುಡ್ಡು ತಗೊಂಡಿದ್ದೀನಿ. ಆ, ಆಮೇಲೆ ಇವರಿಗೆ ಸ್ವಲ್ಪ ಡೌಟ್ ಬಂತು, ನಮ್ಮ ವಿಕ್ಟಿಮ್ ಯಾರು ಇದ್ದಾರ ರಮಾಂಜಿ ಅವರಿಗೆ ಏನಾದರೂ ಡೌಟ್ ಬಂತು ಕಿ ಎಷ್ಟು ದಿನ ಆಗಿದೆ ಇನ್ನೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಮತ್ತೆ ಲಂಡನ್ದು ಜಾಬ್ ಕನ್ಫರ್ಮ್ ಆಗಿದೆ ಆಗಿಲ್ಲ, ಆ ವಿಚಾರ ಬಗ್ಗೆ ಅವರಿಗೆ ಕೇಳಿದ್ದಾರೆ. ಮತ್ತೆ ಸುಮಾರು ದಿನದಿಂದ ಅವರಿಗೆ ಕ್ವಶನ್ ಮಾಡ್ತಾ ಇತ್ತು. ಅಂದ್ರೆ ಇವರಿಗೆ ಡೌಟ್ ಬಂತು ಕಿ ಏನಾದ್ರು ಈ ತರ ನಮ್ ಜೊತೆ ಮೋಸ ಆಗಿದೆ, ಇವರು ಮೋಸ ಮಾಡಿದಾರೆ ಅಥವಾ ಈ ಕಾರಣ ಬಗ್ಗೆ ಸುಮಾರು ದಿನದ ಅವ್ರಿಗೆ ಕ್ವಶನ್ ಮಾಡ್ತಾ ಇತ್ತು. ಸೊ ಈ ಕಾರಣ ಬಗ್ಗೆ ಇವರು ನಮ್ಮ ಆರೋಪಿ ಸುಧಾಕರ್ ಆ, ಇದು ಎಲ್ಲ ಪ್ಲಾನ್ ಮಾಡಿದ್ದಾರೆ ಕಿ ಈ ತರ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ ಇವರು, ಇವರಿಗೆ ಸಾಯಿಸ್ಬೇಕು. ಸೊ ಈ ತರ ಎಲ್ಲ ಪ್ಲಾನ್ ಮಾಡಿ ಕಿ ನಿಮ್ದು ಟಿಕೆಟ್ ಬುಕ್ ಆಗಿದೆ, ಆ, ಬನ್ನಿ ಹೋಗೋಣ ಏರ್ಪೋರ್ಟ್ ಅಲ್ಲಿ ಡ್ರಾಪ್ ಮಾಡ್ಕೊಂಡ್ ಬರ್ತೀನಿ, ಈ ತರ ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ. ಮನೆದವ್ರಿಗೆ ಕೂಡ ಅದೇ ಹೇಳಿದ್ದಾರೆ. ಸೊ ನೈನ್ಟೀನ್ತ್ ಅವರಿಗೆ ಕರ್ಕೊಂಡು ಹೋಗಿದ್ದಾರೆ. ಆ ದಿನ ಯಾವ್ದು ಲಾಜ್ಗೆ ಕೂಡ ಕರ್ಕೊಂಡು ಹೋಗಿದ್ದಾರೆ. ಲಾಡ್ಜ್ ಆದ್ಮೇಲೆ ಫಸ್ಟ್ ಎಣ್ಣೆ ಆ, ಎಣ್ಣೆ ವಗೇರ ಸೇವನೆ ಮಾಡ್ ಮಾಡೋಣ, ಆಲ್ಕೋಹಾಲ್ ವಗೇರ ಕನ್ಸ್ಯೂಮ್ ಮಾಡೋಣ, ಈ ತರ ಅವ್ರಿಗೆ ಫಸಲಾಯಿಸಿ ಅವರ ಜೊತೆ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿದ್ದಾರೆ, ಎಣ್ಣೆ ಸೇವನೆ ಮಾಡಿದ್ದಾರೆ. ಆಮೇಲೆ ಗಾಡಿಯಲ್ಲಿ ಆ, ಅವರಿಗೆ ಸ್ಟ್ರ್ಯಾಂಗ್ಯುಲೇಷನ್ ಮಾಡಿ ಸ್ಮೋದರಿಂಗ್ ಮಾಡಿ ಅವರಿಗೆ ಸಾಯಿಸಿದ್ದಾರೆ. ಸ್ಮೋದರಿಂಗ್ ಮಾಡಿ ಅವರಿಗೆ ಸಾಯಿಸಿದ್ದಾರೆ. ಗಾಡಿಯಲ್ಲಿ ಅವರದು ಡೆತ್ ಆಯಿತು. ಆಮೇಲೆ ಅವರು ಮೊದಲಿಂದ ಐಡೆಂಟಿಫೈ ಮಾಡಿದ್ದಾರೆ, ಈ ಕ್ಯಾಂಪ್ಟೇನಲ್ಲಿ ಅಲ್ಲಿ ಈ ತೋಟ ಅಲ್ಲಿ ಒಂದು ಬಾವಿ ಇದೆ, ಇಲ್ಲಿ ಸೇರಿಸ್ಬೇಕು ಮೊದಲಿಂದ. ಅಂದ್ರೆ ಸುಮಾರು ದಿನದಿಂದ ಅವರು ಪ್ಲಾನಿಂಗ್ ಮಾಡ್ತಾ ಇತ್ತು ಈ ವಿಚಾರ. ಸೊ ಅವರು ದಾರಿಯಲ್ಲಿ ಅವರಿಗೆ ಒಂದು ಒಂದು ಕಲ್ಲು ಸಿಕ್ಕಿದೆ, ದೊಡ್ಡದು ಗ್ರೆನೈಟ್ ಕಲ್ಲು, ಪಿಲ್ಲರ್ ತರ ಪೋಲ್ ತರ ಒಂದು ಸಿಕ್ಕಿದೆ. ಆ ಪೋಲ್ಗೆ ಅವರು ಮೂರ್ ಪಾರ್ಟ್ ಮಾಡಿದ್ದಾರೆ, ಮೂರ್ ತುಕಡಿ ಮಾಡಿದ್ದಾರೆ. ಆ, ಎರಡು ಪಾರ್ಟ್ಸ್ ಕಟ್ಟಿ ಇದು ರೋಪ್ ಕೂಡ ತಗೊಂಡ್ ಬಂದಿದ್ದಾರೆ. ಮೊದ್ಲಿಂದ ಎಲ್ಲ ಪ್ಲಾನಿಂಗ್ ಇತ್ತು, ಅವರ ಹತ್ರ ರೋಪ್ ವಗೇರ ಕೂಡ ಇತ್ತು ಗಾಡಿಯಲ್ಲಿ. ಸೊ ಈ ಪೋಲ್ಗೆ ಮೂರ್ ಪಾರ್ಟ್ಸ್ ಮಾಡಿ ಎರಡು ಸ್ಟೋನ್ಸ್ ಅವರದ್ದು ಬಾಡಿಯಲ್ಲಿ, ಒಂದು ಚೆಸ್ಟ್ ಮೇಲೆ ಮತ್ತೆ ಕಾಲ್ ಮೇಲೆ ರೋಪಿಂದ ಕಟ್ಟಿ ಹಾಕಿ ಅವರಿಗೆ ಅಲ್ಲಿ ಕೆಂಪೇನಲ್ಲಿ ಅಲ್ಲಿ ತೋಟದಲ್ಲಿ ಯಾವುದು ಬಾವಿ ಇತ್ತು ಅಲ್ಲಿ ಹೋಗಿ ಅವರಿಗೆ ಬಾಡಿಗೆ ಡಿಸ್ಪೋಸ್ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಹೋಗಿ ಇವರ ಹತ್ರ ಏನು ಲಗೇಜ್ ವಗೇರ ಇತ್ತು, ಮೊಬೈಲ್, ಪಾಸ್ಪೋರ್ಟ್ ಮತ್ತೆ ಇವರದು ಡಾಕ್ಯುಮೆಂಟ್ಸ್, ಬಟ್ಟೆ ವಗೇರ ಒಂದು ಲಗೇಜ್ ಬ್ಯಾಗ್ ಅಲ್ಲಿ ಇತ್ತು. ಅದನ್ನು ಎಲ್ಲ ತಗೊಂಡು ಹೋಗಿ ಆ, ಒಂದು ಪೆಟ್ರೋಲ್ ಬಂಕಿಂದ ಆ, ಒಂದು ಬೋತಲ್ ಅಲ್ಲಿ ಒಂದು ಲೀಟರ್ ಪೆಟ್ರೋಲ್ ತಗೊಂಡು ಹೋಗಿ ಕಲ್ಗವಾರ ಹತ್ರ ಇಂದ ಆ, ಒಂದು ಪೆಟ್ರೋಲ್ ಬಂಕ್ ಇಂದ ಪೆಟ್ರೋಲ್ ತಗೊಂಡು ಹೋಗಿ ಸುಟ್ಟ ಹಾಕಿದ್ದಾರೆ. ಎಲ್ಲ ಐಟಮ್ಸ್ ಅವರದು ಲಗೇಜ್ ಮತ್ತೆ ಮೊಬೈಲ್ ವಗೇರ, ಪಾಸ್ಪೋರ್ಟ್ ವಗೇರ ಎಲ್ಲ ಸುಟ್ಟು ಹಾಕಿದ್ದಾರೆ. ಆ ಜಾಗ ಕೂಡ ನಮಗೆ ಐಡೆಂಟಿಫೈ ಆಗಿದೆ, ಯಾವ ಜಾಗ ಮಾಡಿದ್ದಾರೆ. ಅಲ್ಲಿಂದ ಕೂಡ ನಾವು ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ್ದೀವಿ. ಸೊ ಈ ತರ ನಾವು ಟೋಟಲ್ ಅವರಿಗೆ ಆ, ಈ ಸುಧಾಕರ್ ಬಿಟ್ಟು ಆ, ಇನ್ನೊಬ್ರು ಮಂಜುನಾಥ್ ಮತ್ತೆ ಇನ್ನೊಬ್ರು ಮನೋಜ್, ಈ ಮೂರು ಜನ ಟೋಟಲ್ ಆರೋಪಿ ಇದ್ದಾರೆ ಈ ಕ್ರೈಮ್ ಅಲ್ಲಿ. ಯಾವ್ದನ್ನ ಈ ಕ್ರೈಮ್ ಆಗಿದೆ ಅದನ್ನ ಎಲ್ಲರೂ ಈ ಮೂರು ಜನ ಮೊದಲಿಂದ ಪ್ಲಾನಿಂಗ್ ಮಾಡಿ ಅವರಿಗೆ ಥಾರ್ ವೆಹಿಕಲ್ ಅಲ್ಲಿ ಕರ್ಕೊಂಡು ಹೋಗಿ ಅವರಿಗೆ ಸ್ಮೋದರಿಂಗ್ ಮಾಡಿ ಆಮೇಲೆ ಈ ತರ ಬಾಡಿ ಡಿಸ್ಪೋಸ್ ಮಾಡಿದ್ದಾರೆ. ಎಲ್ಲ ಮೂರು ಜನಗೆ ನಾವು ಈಗ ಅರೆಸ್ಟ್ ಮಾಡಿದ್ದೀವಿ. ಎಲ್ಲ ಎವಿಡೆನ್ಸಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಮಹಜರ್ಸ್ ವಗೇರ ನಡ್ತಾ ಇದೆ. ಆ, ಬೇಗ ಚಾರ್ಜ್ ಶೀಟ್ ಮಾಡ್ತೀವಿ ಈ ಕೇಸ್.
ಸರ್, ಈಗ ಮೃತ ವ್ಯಕ್ತಿಯಿಂದ ಆರೋಪಿ ಎಷ್ಟು ಹಣವನ್ನು ಪಡೆದಿದ್ರು?
ಆ, ಅದು ನೋಡಿ, ಎಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಆಗಿದೆ. ಅಂದ್ರೆ ಅಕೌಂಟ್ ಅಲ್ಲಿ ಎಲ್ಲ ಡೀಟೇಲ್ಸ್ ಅವೈಲೇಬಲ್ ಇದೆ. ನಾವು ಬ್ಯಾಂಕ್ಸ್ಗೆ ಬರ್ದಿದ್ದೀವಿ. Around ten to fifteen lakhs ಏನಾದರೂ ಮೂವ್ಮೆಂಟ್ ಆಗಿದೆ, ಟ್ರಾನ್ಸಾಕ್ಷನ್ ಆಗಿದೆ, ಈ ತರ ಮಾಹಿತಿ ಇದೆ. ಬಟ್ ಕ್ಲಿಯರ್ಲಿ ಎಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ ಅದು ನಾವು ಬ್ಯಾಂಕ್ ಇಂದ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.